ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡ್ರಿ, ಇವತ್ತು ನಾವು ಸೊಗಲಿಗೆ ಬಂದೀವಿ. ನಮ್ಮ ಬೈಲಹೊಂಗಲದಿಂದ ಹದಿನೆಂಟು ಕಿಲೋಮೀಟರ್ ಆಗುತ್ತದೆ ಇದು. ಇದು ಟೂರಿಸ್ಟ್ ಪ್ಲೇಸ್ ಐತಿ. ಗುಡ್ಡ, ಆಮೇಲೆ ಎಲ್ಲ ಪಬ್ಲಿಕ್ ಚಲೋ ಬರ್ತೈತ್ರಿ. ಇದು ಗೈರ್ ಸೀಸನ್ ಐತಿ, ಅಷ್ಟು ಮಂದಿ ಇಲ್ಲ ಇಲ್ಲಿ. ಇವತ್ತಿನ ಬ್ಲಾಗ್ ಯಂತ್ರ ಸ್ಟಾರ್ಟ್ ಮಾಡೋಣ. ಸ್ಕಿಪ್ ಮಾಡದೆ ಪೂರ್ತಿ ಬ್ಲಾಗ್ ನೋಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಇಂಥ ವಿಡಿಯೋ ನಾವು ತರ್ತೇವೆ. ನೋಡ್ರಿ, ನಾವು ಇವತ್ತು ಸೊಗಲಿಗೆ ಹೊಂಟೀವಿ. ಇಲ್ಲಿಂತ್ರ ಹದಿನೆಂಟು ಕೆ ಕಿಲೋಮೀಟ್ರ್ ಆಕತಿ. ನೋಡ್ರಿ, ನಾನು ನನ್ನ ಫ್ರೆಂಡ್ ಕೂಡಿ ಇಬ್ಬರು ಹೊಂಟೀವಿ. ಇದು ಗಾಡಿ ಮ್ಯಾಗ ಹೊಂಟೀವಿ, ಟೂ ವೀಲರ್ ತೊಗೊಂಡು. ನೀವು ಬರ್ಬೋದು. ಬೈಲಹೊಂಗಲಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ರೋಡ್ನು ಚಲೋ ಐತಿ ಫ್ರೆಂಡ್ಸ್. ನೋಡ್ರಿ, ಇವೆಲ್ಲ ಇಲ್ಲಿ ಹೊಲಗಳು ಭಾಳ ಅದಾವು. ನೋಡ್ರಿ, ಎಲ್ಲ ಕಡ್ಲಿಯನ್ನು ಆಮೇಲೆ ಕಬ್ಬ ಎಲ್ಲ ಹಾಕಿದಾರೆ. ನೋಡ್ರಿ, ನಾವು ಈ ಸೊಗಲು ಹೊಂಟೀವಿ. ನೋಡ್ರಿ, ನಮ್ಮ ಬ್ಲಾಕನ್ನು ನೀವು ಎಂಜಾಯ್ ಮಾಡಿ. ನೋಡ್ರಿ, ನಮ್ದು ಸ್ಪ್ಲೆಂಡರ್ ಐತಿ. ಸ್ಪ್ಲೆಂಡರ್ ಗಾಡಿ ತೊಗೊಂಡು ಹೊಂಟೀವಿ ನಾವು. ನೆಕ್ಸ್ಟ್ ಬರೋದು ಹೊಸೂರು ಹತ್ತತಿ. ಹೊಸೂರು ನಂತರ ಹೋಗ್ತೀವಿ ದೋಸ್ತ. ನೋಡ್ರಿ ಫ್ರೆಂಡ್ಸ್, ನೋಡ್ರಿ, ಇಲ್ಲೆಲ್ಲ ಡಾಂಬರ್ ರೋಡ್ ಇದೆ. ಎಂಜಾಯ್ ಮಾಡಿ ದೋಸ್ತ್, ಫ್ರೆಂಡ್ಸ್, ಎಂಜಾಯ್ ಮಾಡಿ ನೀವು ಎಲ್ಲರೂ. ನೋಡ್ರಿ, ಇದೆಲ್ಲ ಗುಡ್ಡ ಎಲ್ಲ ಇದೇ ಗುಡ್ಡ. ನಾವು ಈಗ ನಾವು ಹೊಂಟೀವಲ್ಲ, ಇದೇ ಗುಡ್ಡ ಹಂತಕ್ಕೆ ಐತಿ ಇದು. ಇವೆಲ್ಲ ಅಲ್ಲಿ ಹೋಗುವ ಹಾದಿ ಇದು ಫ್ರೆಂಡ್ಸ್. ನಾವು ಈಗ ಒಳಗೆ ಹೊಂಟೀವಿ. ನೋಡ್ರಿ ಫ್ರೆಂಡ್ಸ್, ಇದು ಒಳಗಿನ ದಾರಿ ಇದು, ಶಾರ್ಟ್ಕಟ್. ನೋಡ್ರಿ, ನಾವು ಸೊಗಲಿಗೆ ಎಂಟರ್ ಮಾಡೀವಿ. ನೋಡ್ರಿ, ಇಲ್ಲಿ ಒಳಗೆ ಹಿಂಗೆ ಬಂದು ಇಲ್ಲಿ ಪಾರ್ಕಿಂಗ್ ಜಾಗ ಐತಿ ಫ್ರೆಂಡ್ಸ್. ನೋಡಿ, ಎಲ್ಲ ಟೂರಿಸ್ಟ್ ಗಾಡಿಗಳು ಬರ್ತವೆ. ನೋಡ್ರಿ, ಇಲ್ಲೆಲ್ಲ ಗಾಡಿ ಬರತ್ತವು. ಎಲ್ಲ ಹತ್ತಿ ಇಲ್ಲಿ ಮ್ಯಾಲೆ ಹೋಗ್ತಾರು. ನೋಡ್ರಿ, ಎಲ್ಲ ಮಂದಿ ಬಂದತ್ತಲ್ಲ. ಇದು ಭಾಳ ಚಂದ ಐತ್ರಿ ಇಲ್ಲಿ ನೋಡಾಕು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಒಂದು ನೀರು ಬರ್ತೈತೆ. ನೀರದು ಬಿಡು ಪ್ಲೇಸ್ ಚಲೋ ಐತಿ. ಆದ್ರೆ ಮಳೆಗಾಲ ದಿವಸದಲ್ಲಿ ಇಲ್ಲಿ ಬಂದ್ರೆ ಭಾಳ ಚಲೋ, ಭಾಳ ಚಂದ ಇರ್ತೈತ್ರಿ. ಇಲ್ಲಿ ಅಂಗಡಿ ಅದು ಅದಾವು, ಐತೆ ಹೋಟೆಲ್ಗಳು ಎಲ್ಲ ಅದಾವ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಾ ತೋರ್ಸಕತ್ತೀನಲ್ಲ, ಇವೆಲ್ಲ ಹೋಟೆಲ್ಗಳು ಅದಾವಿ. ಇದು ನೋಡ್ರಿ, ಎಲ್ಲ ಹೋಟೆಲ್. ಆಮೇಲೆ ಮಕ್ಕಳ ಆಟ ಆಡುವ ಸಾಮಾನು ಎಲ್ಲ ಸಿಗ್ತಾವ್ರಿ ಇಲ್ಲಿ. ಇದು ಒಂದು ರೋಡ್ ಐತ್ರಿ. ಆಮೇಲೆ ಇಲ್ಲಿಂದನೂ ಗಾಡಿ ಬರ್ತಾವ. ಇಲ್ಲಿ I B ಅದು ಎಲ್ಲ ಐತ್ರಿ. ಇರಾಕದು ವ್ಯವಸ್ಥೆ, ರೂಮಿನ ವ್ಯವಸ್ಥೆ ಎಲ್ಲ ಐತಿ. ಇವ್ ನೋಡ್ರಿ, ದೊಡ್ಡ ದೊಡ್ಡ ಗುಡ್ಡ ಐತವು. ಎಲ್ಲ ಕಲ್ಲಿನ ಮ್ಯಾಗ ಐತ್ರಿ ಇದು. ನೋಡ್ರಿ, ಇಲ್ಲಿ ಅಂಗಡಿ ಅದು, ಕಬ್ಬಿನ ಹಾಲದು ಎಲ್ಲ ಸಿಗ್ತೈತಿ. ಈ ಮೆಟ್ಲ ಹತ್ತಿ ಹೋದ್ರು ಅಲ್ಲಿ ಮಂದಿರ ಬರ್ತೈತಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಂದಿ ಹೊಂಟತಿ ಈಗ. ನೋಡ್ರಿ, ಇಲ್ಲಿ ಕೆಂಪ ಐತ್ರಿ, ಮಂಗ್ಯಾಗಳು ಇರ್ತಾವ ನೋಡ್ರಿ ಇಲ್ಲೆಲ್ಲ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಮಂಗ್ಯ ಐತಿ. ನೋಡ್ರಿ ಇಲ್ಲಿ ಇವೆಲ್ಲ ಅವಕ್ಕೆ ಎಲ್ಲ ಬಾಳೆಹಣ್ಣು ಅದು ಇದು ಕೊಡ್ತಾರೆ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ನೋಡ್ರಿ, ಭಾಳ ಅದಾವ ಮಂಗ್ಯ. ಇದು ನೋಡ್ರಿ, ಇದು ಒಂದು ಮಂಗ್ಯನ ನೋಡ್ರಿ. ಮುಂದೆ ಹೋದ್ರ ಮ್ಯಾಗ ಹೆಂಗ್ ಹೆಂಗ್ ಹೋಗ್ತೀವಿ ಹಂಗೆ ಮಂಗ್ಯ ಅದು ಎಲ್ಲ ಹತ್ತಾವ್ರಿ. ಭಾಳ ಚಂದ ಐತ್ರಿ ಇಲ್ಲಿ ಬರಾಕ. ನೀವು ಬರ್ಬೋದು, ಎಲ್ಲ ನೋಡ್ಬೋದು. ನೋಡ್ರಿ, ಇದು ಮಳಿ ಇಲ್ಲಲ್ಲ, ಅದ್ರ ಸಂಬಂಧ ನೀರ್ ನಿಂತೈತಿ. ಮಳೆಗಾಲದಾಗ ಭಾಳ ಚಂದ ಇರ್ತೈತ್ರಿ ಇಲ್ಲಿ. ನೀವು ಬಂದು ನೋಡ್ಬೋದು. ಇಲ್ಲಿ ನೋಡ್ರಿ ಮಂಗ್ಯಗಳು. ನೋಡ್ರಿ, ಎಲ್ಲ ಬಾಳೆಹಣ್ಣು ಬಾಳೆಹಣ್ಣು ತಿಂತಾವ್ರಿ. ಏನ್ ಕೊಡ್ತಾರ ಅದೆಲ್ಲ ತಿಂತಾವ್ ನೋಡ್ರಿ ಅವು. ಆಮೇಲೆ ಮ್ಯಾಗ ನೋಡ್ರಿ, ಇಲ್ಲೆಲ್ಲ ಇಲ್ಲಿಂದ ಹತ್ಬೇಕು. ಭಾಳ ಮಂಗ್ಯ ಇರ್ತಾವ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಇವೆಲ್ಲ ಮೆಟ್ಲ ಹತ್ತಿ ಮ್ಯಾಗ ಹೋಗ್ಬೇಕು. ಭಾಳ ಚಂದ ಐತಿ ಫ್ರೆಂಡ್ಸ್ ಇಲ್ಲಿ. ಮತ್ತು ನಿಮ್ಗೆ ವಿಡಿಯೋವನ್ನು ಚಲೋ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇಂಥ ವಿಡಿಯೋನ ತರ್ತೀವಿ ನೋಡ್ರಿ. ಇವತ್ತು ನಮ್ಮ ಫ್ರೆಂಡ್ಸ್ ನಾವು ಕೂಡಿ ಇಲ್ಲಿ ಬಂದೀವಿ ನೋಡ್ರಿ. ಎಲ್ಲ ಮ್ಯಾಗ ಹತ್ಬೋದು, ಎಲ್ಲ ನೋಡ್ಬೋದು ನೀವು. ನಮ್ಗೆ ಇಲ್ಲಿ ಭಾಳ ಚಂದ ಅನಿಸ್ತಿ. ಹತ್ತು ವರ್ಷ ಆಗಿತ್ತು ನಾವು ಇಲ್ಲಿ ಬಂದು ಫ್ರೆಂಡ್ಸ್. ನೋಡ್ರಿ, ಈ ಗೇಟ್ದಿಂದ ಒಳಗೆ ಬಂದ್ರೆ ಅಲ್ಲಿ ಐದು ರೂಪಾಯಿ ನಿಮ್ಗೆ ಟೋಕನ್ ಕೊಡ್ತಾರೆ. ಅದನ್ನ ತಗೊಂಡು ಒಳಗೆ ಬರ್ಬೋದು. ಬಂದ ಮ್ಯಾಗ ನೋಡ್ರಿ, ಇಲ್ಲೆಲ್ಲ ಇಲ್ಲಿಂದ ನಿಂತು ನೋಡ್ರಿ, ಎಲ್ಲ ಭಾಳ ಚಂದ ಕಾಣ್ತೈತ್ರಿ ಇಲ್ಲಿ. ನೋಡ್ರಿ, ನಮ್ಮ ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾವು ಮುಂದಿನ ವಾರನಲ್ಲಿ ತರ್ತೇವಿ. ಮತ್ತು ಬೇರೆ ಊರದ್ದು ತರ್ತೇವಿ. ನೋಡ್ರಿ, ಇಲ್ಲೆಲ್ಲ ಎಷ್ಟು ಚಂದ ಕಾಣ್ತೈತಿ ನೋಡ್ರಿ. ಇದು ಎಲ್ಲ ಇಲ್ಲಿ ಎಲ್ಲ ಕುಂದ್ರಾಕು ಎಲ್ಲ ಚಲೋ ಸಿಸ್ಟಮ್ ಮಾಡಿದಾರೆ ಇಲ್ಲಿ. ಜಾತ್ರೆ ಇದ್ದಾಗ ಬರ್ಬೇಕ್ರಿ ಇಲ್ಲಿ, ಭಾಳ ಮಂದಿ ಬರ್ತೈತಿ. ಇದು ನೋಡ್ರಿ, ಈ ಕಲ್ಲಿನಾಗಿಂತ ಒಳಗೆ ಹೋಗಿ ಹೊರಗೆ ಬರ್ಬೋದ್ರಿ. ನಿಮ್ಮ ಇಚ್ಛೆ ಹೆಂಗೈತೆ ಹಂಗೆ ನೀವು ನಡ್ಕೋಬೋದ್ರಿ ಇಲ್ಲಿ. ಭಾಳ ಚಂದ ಐತ್ರಿ. ಇದು ನೋಡ್ರಿ, ಇಲ್ಲಿಂದ ಭಾಳ ಭಯಂಕರ ನೀರು ಬರ್ತೈತಿ ಸರ್ ಫ್ರೆಂಡ್ಸ್. ಇಲ್ಲೆಲ್ಲ ಭಾಳ ನೀರು ಬೀಳ್ತೈತಿ ಫ್ರೆಂಡ್ಸ್. ನೋಡ್ರಿ, ಇದು ಇಲ್ಲಿಂತ್ರ ಬರ್ತೈತಿ ಎಲ್ಲ ನೀರು. ಈ ದೋಣಿ ಐತಿ, ಮುಂದೆ ಹೋದ್ರೆ ಭಾಳ ಚಂದ ಐತಿ. ಎಲ್ಲರೂ ಬರ್ರಿ, ಎಲ್ಲರೂ ದರ್ಶನ ತಗೋರಿ, ಎಂಜಾಯ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಗೋಲ್ಡನ್ ಕರ್ನಾಟಕ ಸರ್ಚ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿಕಿ. ಇಂಥದ್ದು ವಿಡಿಯೋನ ಪ್ರತಿ ವಾರ ತರ್ತೀವಿ. ಎಲ್ಲ ಸ್ಕಿಪ್ ಮಾಡದೆ ನಮ್ಮ ವಿಡಿಯೋನು ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಏನಾರ ಹಾಗೆ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ನಮಗೆ, ನಿಮಗೆ ವಿಡಿಯೋ ಹೆಂಗೆ ಅನ್ನಿಸ್ತು, ಚಲೋ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನೋಡ್ರಿ, ಎಲ್ಲ ನೀರಲ್ಲಿ ಬರ್ತಾವೆ. ಇಲ್ಲಿ ಜಳಕದ್ದು ಎಲ್ಲ, ಅಲ್ಲೆಲ್ಲ ಜಳಕದ್ದು ಎಲ್ಲ ಐತಿ. ಇದು ನೋಡ್ರಿ ದೇವಸ್ಥಾನ ಭಾಳ ಚಂದ ಐತಿ ಫ್ರೆಂಡ್ಸ್. ಎಲ್ಲರೂ ಬರ್ರಿ, ದರ್ಶನ ಮಾಡಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಹತ್ತಿಕ್ಕಿ. ಇಂಥವು ಪ್ರತಿ ವಾರ ನಾವು ವಿಡಿಯೋ ತರ್ತೀವಿ. ಇಲ್ಲಿಂದ ಎಲ್ಲ ನೀರು ಹಾಯ್ತೈತಿ ಫ್ರೆಂಡ್ಸ್. ಭಾಳ ಚಂದ ಐತಿ, ಬರ್ರಿ ಎಲ್ಲರೂ ನೋಡಿ. ನೋಡ್ರಿ, ಈಗ ನಾವು ಕೆಳಗೆ ಇಳ್ಯಾತೀವಿ. ನಮ್ಮ ವಿಡಿಯೋನು ಎಲ್ಲ ನೋಡಿ, ಸ್ಕಿಪ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಇವೆಲ್ಲ ನೋಡ್ರಿ ಮಂದಿ ಅದು ಭಾಳ ಚಂದ ಇರ್ತೈತಿ ಇಲ್ಲಿ. ನೀವು ಇದು ಯಾವಾಗ ಜಾತ್ರೆ ಇರ್ತೈತಿ ಯಾವಾಗ ಬಂದ್ರೆ ಭಾಳ ಚಲೋ, ಭಾಳ ಚಂದ ಐತಿ ಪ್ಲೇಸ್, ನೋಡೋ ಹಂಗೈತಿ. ಇಲ್ಲಿ ನೋಡ್ರಿ ನಮ್ಮ ಬೈಕು. ಇನ್ನು ನಾವು ಇಲ್ಲಿ ಬ್ಲಾಗ್ ಸ್ಟಾರ್ಟ್ ಮಾಡಿ ಬಂದ್ ಮಾಡ್ತೀವಿ.